ಆಸೆ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಸೀರಿಯಲ್ನಲ್ಲಿ ಇವತ್ತಿನ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಮನೋಜ ನಾವು ತುಂಬ ಇಷ್ಟಪಟ್ಟ ದಿನ ಅಲ್ವಾ ಇವತ್ತು ಅಂತ ಹೇಳ್ತಾರೆ. ತುಂಬ ಎಕ್ಸಾಕ್ಟ್ ಆಗಿದ್ದೀವಲ್ಲ ಅಂತ ಹೇಳ್ತಾರೆ. ನನಗಂತೂ ಇವತ್ತು ಒಂದೊಂದು ಕ್ಷಣನೂ ಒಂದೊಂದು ಯುಗದ ಥರ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಹೌದು ಮನೋಜ್, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ. ಈ ಮದುವೆನ ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ, ನಾನು ನಿನ್ನ ಯಾವಾಗ ನೋಡ್ತಿದ್ದೀನಿ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ ರೋಹಿಣಿ. ಆಗ ರೋಹಿಣಿ ಕೂಡ ನಾನು ನಿನ್ನ ತುಂಬ ಇಷ್ಟಪಡ್ತೇನೆ, ನಿನ್ನ ಜೊತೆ ಬದುಕಬೇಕು ಅಂತ ಆಸೆ ಪಡ್ತಿದ್ದೆ, ನೀನೇ ನನ್ನ ಗಂಡ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ನಿನಗೊಂದು ಸತ್ಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಏನು ಸತ್ಯ ಅನ್ನೋ ಅಷ್ಟರಲ್ಲಿ ಇಲ್ಲಿ ಫೋನ್ ಸ್ವಿಚ್ ಆಫ್ ಆಗುತ್ತೆ ಮನೋಜಂದು. ಆದರೆ ಅದು ಗೊತ್ತಿಲ್ಲದೆ ಇಲ್ಲಿ ರೋಹಿಣಿ ಎಲ್ಲ ಸತ್ಯ ಹೇಳ್ತಾರೆ. ನನಗೆ ಮದುವೆ ಆಗಿದೆ, ನನಗೆ ಒಬ್ಬ ಮಗ ಇದ್ದಾನೆ, ನನಗೆ ಇನ್ನೂ ನನ್ನ ಜೀವನ ಏನು ಅನ್ನೋ ಅಷ್ಟು ಗೊತ್ತಿಲ್ಲದೆ ಇರುವಾಗ 17ನೇ ವಯಸ್ಸಿಗೆ ಒಬ್ಬ ಮುದುಕ ಆಗಿರೋ ಒಬ್ಬನ ಜೊತೆ ಮದುವೆ ಮಾಡಿದರು. ಹಾಗಾಗಿ ಒಂದು ಮಗು ಕೂಡ ಹುಟ್ಟಿದೆ. ಆ ಮಗು ಹೆಸರು ಕ್ರಿಶ್. ನಮ್ಮಪ್ಪ ಯಾವ ಮಲೇಷ್ಯಾದಾಗಿಲ್ಲ, ಎಲ್ಲೂ ಇಲ್ಲ, ನಮ್ಮವ್ವ ಸತ್ತಿಲ್ಲ, ನಮ್ಮ ತಾಯಿ ಇದ್ದಾಳೆ ನನ್ನ ಜೊತೆ ಅಂತ ಎಲ್ಲ ಸತ್ಯನೂ ಇಲ್ಲಿ ರೋಹಿಣಿ ಹೇಳ್ತಾಳೆ. ಈ ಕಡೆ ಅದು ಸ್ವಿಚ್ ಆಫ್ ಆಗಿರುತ್ತೆ, ಮೊಬೈಲು ಸ್ವಿಚ್ ಆಫ್ ಆಗಿರುತ್ತೆ. ಅದು ಗೊತ್ತಿಲ್ಲದೆ ರೋಹಿಣಿ ಇದನ್ನು ಕೇಳಿ ಫೋನ್ ಇಟ್ಬಿಟ್ಟ ಮನೋಜ ಅಂತ ಹೇಳ್ತಾರೆ. ಮತ್ತೇನು ಮಾಡ್ತಾನೆ, ಒಟ್ಟಿನಲ್ಲಿ ನಾ ಎಲ್ಲ ಸತ್ಯನೂ ಹೇಳಬೇಕಾಗಿದೆ. ಈ ತಾಳಿ ಕಟ್ಟೋಕ್ಕಿಂತ ಮುಂಚೆ ಅವ್ನು ಕಟ್ತಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಸತ್ಯ ಹೇಳಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಬರ್ತಿರ್ತಾನೆ ದಿನೇಶ್ ಕಾರಲ್ಲಿ, ನಿನ್ನ ಅವಳ ಫೋಟೋ ನೋಡಿಕೊಂಡು ಬರ್ತೀನಿ ಕರೆ, ಬರೀ ಒಂದಿನ ನಿನ್ನ ಎಂಜಾಯ್ ಮಾಡ್ಬೇಕಂತಂದರೆ ನನ್ನ ಮಾತಿಗೆ ಒಪ್ಪಲಿಲ್ಲ ಅಲ್ವಾ, ಇವಾಗ ನೋಡು ನೀನು ಇಡೀ ಜೀವನನೇ ವ್ಯರ್ಥ ಮಾಡ್ತೀನಿ. ಅದೇ ಕಾರಲ್ಲಿ ಇಲ್ಲಿ ಬರ್ತಿರ್ತಾರೆ, ಕರ್ಕೊಂಡು ಬರ್ತಿರ್ತಾರೆ. ಸೂರ್ಯ ಕೂಡ ಅದೇ ಕಲ್ಯಾಣ ಮಂಟಪಕ್ಕೆ ಬರ್ತಿರ್ತಾರೆ ಸೂರ್ಯನೂ ಕೂಡ. ಈ ಕಡೆ ಮೀನಾಗ ಹೇಳ್ತಾರೆ, ಹೋಗಮ್ಮ ಹುಡುಗಿನ ಕರ್ಕೊಂಬರೋಗು, ನಿನ್ನ ಕೈಯಾರೆ ಕರ್ಕೊಂಬರೋಗು ಹೋಗಮ್ಮ ಅಂತ ಹೇಳ್ತಾರೆ. ಅಲ್ಲಿ ಅವ್ರ ಫ್ರೆಂಡ್ ಇದ್ದಾರೆ, ಅವರೇ ಕರ್ಕೊಂಬರ್ತಾರೆ ಮಾವಯ್ಯ ಅಂತ ಹೇಳ್ತಾರೆ. ಅವ್ರು ಕರ್ಕೊಂಬರೋದಕ್ಕೂ ನೀನು ಮನೆ ಸೊಸೆ ಕರ್ಕೊಂಬರೋದಕ್ಕೂ ವ್ಯತ್ಯಾಸ ಇರಲ್ಲಮ್ಮ, ಹೋಗು ನೀನು ಕರ್ಕೊಂಬ ಅಂತ ಹೇಳ್ತಾರೆ. ಈ ಕಡೆ ಮನೋಜನ್ ಫೋನು ಮತ್ತೆ ಕಾಲ್ ಟ್ರೈ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾಯಿದೆ ಕಣೆ. ಹೌದು, ನೀನು ಮಾತಾಡಿರೋ ಮಾತು ಕೇಳಿ ಅವನು ಶಾಕಾಗಿ ಫೋನ್ ಇಟ್ಬಿಟ್ಟ ಅಂತ ಅನ್ಕೋತಾರೆ. ಆಗ ಇಲ್ಲಿ ಪೂಜಾ ಈಗ ಅವ್ರ ತಾಯಿ ಬಂದು ಏನರ ಅತಂತ ಮಾಡ್ತಾರೋ ಅಂತ ಅನ್ನೋಷ್ಟರಲ್ಲಿ ಇಲ್ಲಿ ಮೀನಾ ಕರೆಯೋ ಕೂಗಿಗೆ ಇಲ್ಲಿ ಶಾಕ್ ಆಗ್ತಾಳೆ ರೋಹಿಣಿ, ತುಂಬಾ ಶಾಕ್ ಆಗ್ತಾಳೆ. ಆಗ ಮತ್ತೆ ಮೀನಾ ಧ್ವನಿ ಕೇಳಿ ಯಾಕೆ ಅಂತ ಕೇಳ್ತಾರೆ. ಪುರೋಹಿತರು ನಿಮ್ಮನ್ನು ಕರಿತಿದ್ದಾರೆ ರೆಡಿ ಅಂತ ಹೇಳ್ತಾರೆ. ಇನ್ನೂ ರೆಡಿಯಾಗಿಲ್ಲ, ಆಗ್ತಾಯಿದ್ದೀವಿ, ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೀತಿರ್ತವೆ. ಶಾಂತಿ ಕೂಡ ನಿಂತ್ಕೊಂಡಿರ್ತಾರೆ. ಇಲ್ಲಿ ನಿಮ್ಮ ಮಗ ಇನ್ನೊಬ್ಬ ಮಗ ಇದ್ದಲ್ಲ ಎಲ್ಲಿ ಅಂತ ಕೇಳ್ತಾರೆ. ಅವನ ಬಗ್ಗೆ ಕೇಳಂತ ಇಲ್ಲಿ ಇವಳಿಗೆ ಕೋಪ ಬಂದುಬಿಡುತ್ತೆ. ಈ ಕಡೆ ಅಷ್ಟರಲ್ಲಿ ರವಿ ಮತ್ತು ಕನಕ ಇಬ್ಬರು ಒಂದೊಂದು ಹಾರನ ಕೈಯಲ್ಲಿ ಹಿಡ್ಕೊಂಡು ಬರ್ತಿರ್ತಾರೆ. ಇವಳಿಗೆ ಅವರಿಬ್ಬರು ಮದುವೆ ಆಗಿ ಬಂದಂಗೆ ಕಂಡುಬಿಡ್ತಾರೆ. ಅಯ್ಯೋ ನನ್ನ ಮನೆ ಮುಳುಗೋಯ್ತು, ಅಯ್ಯೋ ದೇವರೇ ಹೀಗಾಗೋಯ್ತು ಹಾಗಾಗೋಯ್ತು ಅಂತ ಕಿರ್ಚಾಡ್ತಾಳೆ. ಆಮೇಲೆ ಅವ್ರು ಕನಕ ಮತ್ತು ರವಿ ಹೂವನ್ನ ಮತ್ತೇನು ಹಾರ ತರಬೇಕಾದ್ರೆ ಕೈಯಲ್ಲೇ ತರ್ತಾರಲ್ಲ, ಏನಾಗಿದೆ ನಿನ್ನ ತಲೆಗೆ ಅಂತ ಹೇಳ್ತಾರೆ. ಆಗ ನಿಮ್ಮಿಬ್ಬರಿಗೂ ಯಾರೇ ಹಾರ ಥರ ಕೇಳಿದ್ದು, ಕೊಟ್ಬಿಟ್ಟು ಹೊರಡಿ ಇಲ್ಲಿ ಅಂತ ಹೇಳ್ತಾರೆ. ಆಗ ರವಿಗೆ ಬೈತಾರೆ, ನಿನ್ನ ಮದುವೆ ನಿಮ್ಮ ಅಣ್ಣನ ಜೊತೆ ಇರೋದು ಬಿಟ್ಟು ಇಲ್ಲೇನು ಮಾಡ್ತಿದ್ದೀಯ ಹೋಗು ಅಂತ ಹೇಳ್ತಾರೆ.
ಅದಕ್ಕೆ ಆಮೇಲೆ ಕನಕಾಗೆ ನನ್ನ ಮಗನ ಜೊತೆ ನಿಂದೇನೆ ಕೆಲಸ ನಡೀತಿಲ್ಲೋ ಅಂತ ಅವಳಿಗೂ ಬೈತಾರೆ. ಅವಳು ಕೂಡ ಹೊರಟೋಗ್ತಾಳೆ. ಹೇಳಿದ್ರು ಕೂಡ ಬಂದುಬಿಡ್ತಾವೆ ಅಂತ ಇಲ್ಲಿ ಬೈತಾಳೆ. ಈ ಕಡೆ ಮತ್ತೆ ಇಲ್ಲಿ ರೋಹಿಣಿ ಹತ್ರ ಬಂದಾಗ ಇಲ್ಲಿ ಮೀನಾ ಇರೋದು ನೋಡಿ, ನಿನಗೆ ಯಾರು ಹೇಳಿದ್ದು ಇಲ್ಲಿ ಬರೋಕ್ಕೆ, ನಿನಗೇನು ಹೇಳಿದೆ ನಾನು, ಬಂದವ್ರಿಗೆ ಟೀ ಕಾಫಿ ಕೊಡು ಅಂತ ಹೇಳಿದ್ದೆ ತಾನೆ, ಇಲ್ಲಿಗೆ ಯಾಕೆ ಬಂದು ನಿಂತಿದ್ಯಾ, ಇಲ್ಲಿ ಮಾವನವ್ರು ಕರ್ಕೊಂಡು ಬಾ ಅಂದರು ಅತ್ತೆ ಅಂತ ಹೇಳ್ತಾರೆ ರೋಹಿಣಿ ಅವ್ರನ್ನ ಅಂತ ಹೇಳ್ತಾರೆ. ನೀನು ಯಾಕೆ ಕರ್ಕೊಂಬರೋಕ್ಕೂ, ಅವಳು ನಿನ್ನ ಮುಖ ನೋಡಿ ಅವಳ ಜೀವನನೇ ಹಾಳಾಗೋಗ್ಬೇಕಾ? ಹಾಂ, ನಿನಗೊಮ್ಮೆ ಹೇಳಿದರೆ ಅರ್ಥ ಆಗಿಲ್ವಾ, ದೀಪನೇ ಹಚ್ಚಬೇಡ ಅಂತ ಅಂದಿದ್ದೀನಿ, ಮತ್ತು ನನ್ನ ಸೊಸೆನ ಕರ್ಕೊಂಡು ಬಂದು ನನ್ನ ಸೊಸೆ ಜೀವನನೂ ಹಾಳು ಮಾಡ್ಬೇಕಂತ ಮಾಡಿದ್ಯಾ, ಇಲ್ಲಿಂದ ಹೊರಡು ನೀನು, ನಾನಿದ್ದೀನಿ ನನ್ನ ಸೊಸೆನ ಕರ್ಕೊಂಡು ಬರೋಕ್ಕೆ ಅಂತ ಹೋಗ್ತಾರೆ. ಇದನ್ನೆಲ್ಲ ರೋಹಿಣಿ ಮಾತನ್ನ ಕೇಳಿಸ್ಕೊತಿರ್ತಾರೆ. ಇಲ್ಲಿ ಒಳಗಡೆ ಶಾಂತಿ ಹೋಗ್ತಾರೆ. ಇಲ್ಲಿ ರೋಹಿಣಿ ನೋವಿನಿಂದ ಹೊರಗಡೆ ನಡೆದು ಬಿಡ್ತಾರೆ. ಈ ಕಡೆ ಶಾಂತಿ ಇನ್ನೂ ಯಾಕಮ್ಮ ರೆಡಿಯಾಗಿಲ್ಲ ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ವಿಶ್ ಮಾಡ್ತಿದ್ರು ಅತ್ತೆ, ಹೀಗಾಗಿ ಕಾಲ್ ರೆಡಿ ಆಗೋಕ್ಕಾಗಿಲ್ಲ, ನಾನು 10 ಮಿನಿಟ್ಸಲ್ಲಿ ರೆಡಿ ಆಗಿಬಿಡ್ತೀನಿ ಅಂತ ಹೇಳ್ತಾರೆ. ವಾವ್, ನಿನ್ನ ಪಾಸ್ಟ್ ನೋಡಿ ನಂಗೆ ತುಂಬ ಖುಷಿ ಆಯ್ತಮ್ಮ ಅಂತ ಇಲ್ಲಿ ಶಾಂತಿ ಹೇಳ್ತಾರೆ. ನಿಮ್ಮ ಅತ್ತೆ ರೆಡಿಯಾಗಿರೋದು ಅರ್ಧ ದಿನ, ನೀನು 10 ನಿಮಿಷದಲ್ಲಿ ರೆಡಿ ಆಗ್ತೀನಿ ಅಂದೆಲ್ಲ, ನನಗೂ ಕೂಡ ತುಂಬ ಖುಷಿ ಆಯ್ತಮ್ಮ ಅಂತ ಇಲ್ಲಿ ಅವ್ರ ಫ್ರೆಂಡ್ ಕೂಡ ಹೇಳ್ತಾರೆ, ಶಾಂತಿ ಫ್ರೆಂಡು. ಪೂಜಾಗೆ ಇದನ್ನು ಹಾಕೊಂಡು ರೆಡಿ ಆಗಿನು ಅಂತ ಪೂಜಾ ರೋಹಿಣಿಗೆ ಸೀರೆ ಮತ್ತು ಎಲ್ಲನೂ ಕೊಡ್ತಾರೆ. ಈ ಕಡೆ ಮೀನಾನ ಯಾಕಮ್ಮ ನೀನು ಕರೀದೆ ಕರ್ಕೊಂಡು ಬರಲಿಲ್ಲ, ಹಾಂ ಬರಬೇಕಿತ್ತು ತಾನೆ ಅಂತ ಹೇಳ್ತಾರೆ. ನೀನು ಮಾಡಿದ್ರೆ ನಂಗೆ ಗೊತ್ತಮ್ಮ ಬಿಡುತ್ತೆ ರೋಹಿಣಿಗೆ, ಕೆಲಸ ಮಾಡಿದರೆ ನೀನು ಕೆಲಸ ಮಾಡಬೇಡ ದರಿದ್ರ ಅನ್ನೋ ಹಾಗೆ ಅತ್ತೆ ಮಾತಾಡ್ತಾರೆ. ಏನೂ ಮಾಡದೆ ಸುಮ್ಮನೆ ಇದ್ದರೆ ನೀನು ಕೆಲಸ ಮಾಡಮ್ಮ, ನಿನ್ನ ಅದೃಷ್ಟ ದೇವತೆ ಅಮ್ಮ ಅಂತ ಮಾವ ಮಾತಾಡ್ತಾರೆ ಅಂತ ಇಲ್ಲಿ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ. ಇಲ್ಲಿ ರೋಹಿಣಿ ತಾಯಿ ಕಾಲ್ ಮಾಡ್ತಾರೆ. ಹೇಗಿದೆಯಮ್ಮ, ಚೆನ್ನಾಗಿದೆಯಾ, ಕ್ರಿಶ್ ಹೇಗಿದ್ಯಾರ, ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಇವತ್ತೇನೋ ಮದುವೆ ಅಲ್ಲ ಅಮ್ಮ, ನೀನು ಹೇಳಿದ್ದೆಲ್ಲಮ್ಮ, ಏನೇ ಮದುವೆ ನಡೀತಾ ಇದೆ, ಹೇಗೆ ಕಾರ್ಯ, ತಾಳಿ ಕಟ್ಟಿದ್ದಾಯ್ತಾ ಅಂತ, ಎಲ್ಲ ಚೆನ್ನಾಗೇ ನಡೀತಿದೆ ಅಮ್ಮ, ಇನ್ನೂ ಹೆಣ್ಣು ಈಗ ತಾನೇ ಮದುವೆ ಬಂದಿದ್ದಾರೆ, ಬಾಕಿ ಶಾಸ್ತ್ರ ಎಲ್ಲ ಚೆನ್ನಾಗಿ ನಡೀತಿದೆ ಅಂತ. ಸರಿ ಅಮ್ಮ, ಏನೂ ತೊಂದರೆ ಇಲ್ಲ ಅಂತ. ತೊಂದರೆನಾ, ಹಾಗೇನಿಲ್ವಲ್ಲಮ್ಮ ಅಂತ ಹೇಳ್ತಾರೆ. ಯಾಕಂಟಿ ಹೀಗೆ ಕೇಳ್ತಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಹಾಗಲ್ಲ, ಮದುವೆ ಅಂದಮೇಲೆ ಸಣ್ಣ ಪುಟ್ಟ ತೊಂದರೆಗಳಿರ್ತಾವಲ್ಲ ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಹಾಗೇನೂ ಇಲ್ಲ ತಮ್ಮ, ಗಂಡು ಹೆಣ್ಣು ಇಬ್ಬರು ರೆಡಿ ಆಗ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬಂದುಬಿಡ್ತಾರೆ ಅಂತ ಹೇಳ್ತಾರೆ. ಆಯ್ತಮ್ಮ ಸಂತೋಷ ಅಂತ. ಹಾಂ ಆಂಟಿ ಮದುವೆಗೆ ಬನ್ನಿ ಅಂತ ಹೇಳಿದ್ನಲ್ಲ, ನೀವು ಬರಲೇ ಇಲ್ಲ ಅಂತ ಹೇಳ್ತಾರೆ. ಬರುವ ಆಸೆ ನನಗೂ ಇತ್ತಮ್ಮ, ಆದ್ರೆ ಬರಬೇಡ ಅಂತ ಹೇಳಿಬಿಟ್ರಲ್ಲ ಅಂತ ಹೇಳ್ತಾರೆ. ಬರಬೇಡ ಅಂದ್ರೆ ಯಾರು ಆಂಟಿ ಅಂತ ಕೇಳಿಬಿಡ್ತಾರೆ ಇಲ್ಲಿ. ಆಗ ಮೀನನ್ ಮಾತಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ. ರೋಹಿಣಿ ಮದುವೆಗೆ ಬರಬೇಡ ಅಂದಿರ್ತಾರಲ್ಲ, ಅದನ್ನ ಹೇಳೋಕ್ಕಾಗೋಲ್ಲ. ಅದು ಯಾರಿಲ್ಲ ಅಮ್ಮ, ಕ್ರಿಶ್ ಬೇರೆ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲಮ್ಮ, ಅವ್ನು ಬಿಟ್ಟು ಎಲ್ಲೂ ಹೋಗಬೇಡ ಅಂತ ನನ್ನ ಮಗಳು ಹೇಳಿದ್ಲು ಅಂತ ಹೇಳ್ತಾರೆ. ಹೀಗಾಗಿ ಸರಿ ಅಮ್ಮ, ಮದುವೆ ಚೆನ್ನಾಗಾಗ್ಲಮ್ಮ, ಅದೇ ಹಾಗಿದ್ರೆ ನೆನಪಿತ್ತ ಆಂಟಿ ನಿಮಗೆ ಮದುವೆ ಇವತ್ತೇ ಅನ್ನೋದು ಅಂತ ಹೇಳ್ತಾರೆ. ಹಾಗೆಲ್ಲ ನೀನು ಕಲ್ಯಾಣಿ ಜೊತೆ ಅಂದರೆ ಮದುವೆ ಹುಡುಗಿ ಜೊತೆ ಇರ್ತೀಯಲ್ಲ, ಅದಕ್ಕೆ ಆ ಹೆಣ್ಣಿನ ಜೊತೆ ಇದೆಯಲ್ಲ ಅಂತ. ಹೌದು ಆಂಟಿ, ಯಾರು ರೆಡಿ ಆಗ್ತಿದ್ದಾರೆ ಆಂಟಿ ಅಂತ ಹೇಳ್ತಾರೆ. ನೀವು ಯಾವ ಹೆಣ್ಮಗು ಜೊತೆನೇ ಇಲ್ಲೂ ದಯವಿಟ್ಟು ಅಂತ ಹೇಳ್ತಾರೆ. ಯಾಕಂಟಿ ಅಂತ ಹೇಳ್ತಾರೆ. ಯಾರೂ ಇಲ್ಲದ ಹುಡುಗಿ ಅಂದಲ್ಲಮ್ಮ ಅದಕ್ಕೆ ಅಂತ. ಹೌದಮ್ಮ, ಅಪ್ಪ ಮಲೇಷ್ಯಾದಲ್ಲಿ ಅಮ್ಮ ತಾಯಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ರೋಹಿಣಿ ತಾಯಿಗೆ ತುಂಬ ನೋವಾಗುತ್ತೆ ಆ ಮಾತು ಕೇಳಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.